Hi everyone, welcome. Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಆ್ಯಸ್ it is ಏನು ಕಾಂಪಿಟೇಟಿವ್ ಎಕ್ಸಾಮ್ನ GK ಪೇಪರಲ್ಲಿ ಕೇಳುವಂಥ ಕ್ವಶನ್ಸ್ಗಳನ್ನು ವಿತ್ AI tool ಬಳಸ್ಕೊಂಡು ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸೊ ಈಗ ತೊಗೊಂಡಿರೋ ಕ್ವಶನ್ಸ್ಗಳೆಲ್ಲ KAS ಪ್ರಿಲಿಮ್ಸಲ್ಲಿ ಕೇಳಿರೋ ಕ್ವಶನ್ಸ್ಗಳೇ. ಇನ್ ಡೀಟೇಲಾಗಿ ಈ ಕ್ವಶನ್ಸ್ಗಳನ್ನು ವಿತ್ AI tool ಬಳಸ್ಕೊಂಡು ಇನ್ ಡೀಟೇಲಾಗಿ ಒಂದೊಂದೇ ಕ್ವಶನ್ಸ್ನ ನಾನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಜೊತೆಗೆ ಈ ಥರ ಸಾಲ್ವ್ ಮಾಡೋದ್ರಿಂದ ಏನಾಗುತ್ತಂದರೆ, ನಿಮಗೆ ಹೆಚ್ಚಿನ ಮಟ್ಟದಲ್ಲಿ ಕಾನ್ಸೆಪ್ಟ್ ನಿಮಗೆ ಏನಾಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಈ ಥರ ಕ್ವಶನ್ ಅನಾಲಿಸಿಸ್ ಮಾಡ್ತಿದ್ದೀನಿ. ಓಕೆ, ಏನಾದರೂ ಹೇಳ್ಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈ ಕ್ವಶನ್ನಲ್ಲಿ ಇದು ಸಹ KAS, ಕಳೆದ KAS ಪ್ರಿಲಿಮ್ಸಲ್ಲಿ ಕೇಳಿರೋ ಕ್ವಶನ್ ಇದು. ಈ ಕೆಳಗಿನವುಗಳಲ್ಲಿ ಯಾವುದು ಭೂಸ್ವರೂಪಗಳು ಗಾಳಿಯ ಸಂಚಯನ ಕಾರ್ಯದಿಂದ ನಿರ್ಮಾಣವಾಗುತ್ತವೆ ಅಂತೇಳಿ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವುದು ಭೂಸ್ವರೂಪಗಳು ಗಾಳಿಯ ಸಂಚಯನ ಕಾರ್ಯದಿಂದ ನಿರ್ಮಾಣವಾಗುತ್ತವೆ? ಒಂದು ಶಿಲಾ ಬೆಟ್ಟ, ಎರಡು ಶಿಲಾ ಅಂಕಣ, ಸಿ ಅಣಬೆ ಆಕಾರದ ಶಿಲೆ, ಡಿ ಪ್ರಾಂಗಣ ಶಿಲಾಶಿಕೆ. ಈ ಕೆಳಗಿನವುಗಳ ಆಯ್ಕೆಯಿಂದ ಸರಿಯಾದ ಉತ್ತರವನ್ನು ಆರಿಸಿ. ಎರಡು ಮಾತ್ರ ಸರಿಯಾಗಿದೆ, ಮೂರು ಮಾತ್ರ ಸರಿಯಾಗಿದೆ, ಮೇಲಿನ ಎಲ್ಲವೂ ಸರಿಯಾಗಿದೆ, ಯಾವುದು ಸರಿಯಾಗಿಲ್ಲ ಅಂತೇಳಿ. ಓಕೆ, ಈ ಒಂದು ಕ್ವಶನ್ನಿಗೆ ಆನ್ಸರ್ ಏನನ್ನೋದನ್ನು ವಿತ್ AI tool ಬಳಸ್ಕೊಂಡು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಓಕೆ, ಇಂಗ್ಲೀಷಲ್ಲಿ ನೋಡೋದಾದರೆ, which of the following land forms are formed by wind deposition? Okay, Inselberg, Jugan, mushroom rocks, yardans. Okay, ಇದರಲ್ಲಿ ಯಾವುದು ಸರಿ ಅಂತೇಳಿ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಓಕೆ, ಈ ಕ್ವಶನ್ನ ನಾನು ವಿತ್ AI tool ಬಳಸ್ಕೊಂಡು ಇನ್ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಓಕೆ, ನಾನೇನು ಕೇಳಿದೆ AI ಟೂಲನ್ನು, ವಿಂಡ್ ಡೆಪೋಸಿಷನ್ ಲ್ಯಾಂಡ್ ಫಾರ್ಮ್ಸ್ ಅಥವಾ ಗಾಳಿಯ ನಿಕ್ಷೇಪದಿಂದ ಉಂಟಾಗುವ ಭೂಸ್ವರೂಪಗಳನ್ನು ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳಿದೆ. ಅಥವಾ ಅದು ಇನ್ ಡೀಟೇಲ್ ಆಗಿ ನಮಗೆ ಕೊಟ್ಟಿದೆ. ಅದೇನು ಕೊಟ್ಟಿದೆ ಅಂತ ನೋಡ್ತಾ ಹೋಗೋಣ. ಸೊ ಆ ಕೊಟ್ಟಿರೋ ಆನ್ಸರ್ಸು ಇಲ್ಲಿ ಕೊಟ್ಟಿರೋ ಇನ್ ಡೀಟೇಲ್ಸ್ ನೋಡಿಕೊಂಡು ಆನ್ಸರ್ಸ್ ಯಾವುದು ಸರಿನಾ ತಪ್ಪಾ ಅನ್ನೋದನ್ನು ಇನ್ ಡೀಟೇಲಾಗಿ ನಾವು ನೋಡ್ತಾ ಹೋಗೋಣ. ಒನ್ಸ್ ಅಗೇನ್ ನೋಡೋಣ. ಓಕೆ,
ಗಾಳಿಯ ನಿಕ್ಷೇಪದಿಂದ ರೂಪುಗೊಂಡ ಭೂರೂಪಗಳು. ಗಾಳಿಯಿಂದ ಒಯ್ಯಲ್ಪಟ್ಟ ಮಣ್ಣು ಮತ್ತು ಕೆಸರುಗಳು ಒಂದೆಡೆ ಶೇಖರಗೊಳ್ಳುವುದರಿಂದ ರೂಪುಗೊಳ್ಳುವ ಭೂರೂಪಗಳು ಶುಷ್ಕ ಮತ್ತು ಅರೆ ಶುಷ್ಕ ಪ್ರದೇಶಗಳಲ್ಲಿ ಹಾಗೂ ಕರಾವಳಿ ತೀರಗಳಲ್ಲಿ ಕಂಡುಬರುತ್ತವೆ. ಈ ರಚನೆಗಳನ್ನು ಏಯೋಲಿಯನ್ ನಿಕ್ಷೇಪಣ ಭೂರೂಪಗಳು ಎಂದು ಕರೆಯಲಾಗುತ್ತದೆ. ಗಾಳಿಯ ನಿಕ್ಷೇಪದಿಂದ ರೂಪುಗೊಳ್ಳುವ ಪ್ರಮುಖ ಭೂರೂಪಗಳು ಇವಾಗಿವೆ. ಮರಳು ದಿಬ್ಬಗಳು, ಸ್ಯಾಂಡ್ ಡ್ಯೂನ್ಸ್. ಇವು ಗಾಳಿಯಿಂದ ರೂಪುಗೊಂಡ ಮರಳಿನ ರಾಶಿಗಳು. ಗಾಳಿಯ ದಿಕ್ಕು, ವೇಗ ಮತ್ತು ಮರಳಿನ ಲಭ್ಯತೆಗೆ ಅನುಗುಣವಾಗಿ ಇವುಗಳ ಗಾತ್ರ ಮತ್ತು ಆಕಾರ ಬದಲಾಗುತ್ತವೆ. ಸಾಮಾನ್ಯ ವಿಧಗಳು ಸೇರಿವೆ. ಬಾರ್ಚಾನ್ಗಳು, ಬಾರ್ಚಾನ್ಸ್, ಅರ್ಧಚಂದ್ರಾಕೃತಿಯ ದಿಬ್ಬಗಳು ಗಾಳಿಯ ದಿಕ್ಕಿನಲ್ಲಿ ಕೊಂಬುಗಳನ್ನು ಹೊಂದಿರುತ್ತವೆ. ಅಡ್ಡದಿಬ್ಬಗಳು, ಟ್ರಾನ್ಸ್ವರ್ಸ್ ಡ್ಯೂನ್ಸ್, ಪ್ರಧಾನ ಗಾಳಿಯ ದಿಕ್ಕಿಗೆ ಲಂಬವಾಗಿರುವ ಉದ್ದನೆಯ ರೇಖೆಯ ದಿಬ್ಬಗಳು. ರೇಖಾಂಶ ದಿಬ್ಬಗಳು, ಲಾಂಗಿಟ್ಯೂಡ್ನಲ್ ಡ್ಯೂನ್ಸ್ ಸೇಫ್ಸ್, ಪ್ರಧಾನ ಗಾಳಿಯ ದಿಕ್ಕಿಗೆ ಸಮಾನಾಂತರವಾಗಿ ರೂಪುಗೊಳ್ಳುವ ಉದ್ದವಾದ ಮರಳಿನ ಒಂದು ದಿಬ್ಬಗಳು. ಪ್ಯಾರಾಬೋಲಿಕ್ ದಿಬ್ಬಗಳು, ಪ್ಯಾರಾಬೋಲಿಕ್ ಡ್ಯೂನ್ಸ್, you ಆಕಾರದ ದಿಬ್ಬಗಳು ಸಾಮಾನ್ಯವಾಗಿ ಸಸ್ಯವರ್ಗವಿರುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ ಮತ್ತು ಅವುಗಳ ತೋಳುಗಳು ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಚಾಚಿಕೊಂಡಿರುತ್ತವೆ. ನಕ್ಷತ್ರಾಕಾರದ ದಿಬ್ಬಗಳು, ಸ್ಟಾರ್ ಡ್ಯೂನ್ಸ್, ಕೇಂದ್ರ ಶಿಖರದಿಂದ ಹಲವಾರು ತೋಳುಗಳು ಹೊರಸೂಸುವ ಪ್ರತ್ಯೇಕ ಮರಳಿನ ಬೆಟ್ಟಗಳು ವಿವಿಧ ದಿಕ್ಕುಗಳಿಂದ ಬೀಸುವ ಗಾಳಿಯಿಂದ ರೂಪುಗೊಳ್ಳುತ್ತವೆ. ಲೋಯೆಸ್, ಲೋಯೆಸ್, ಗಾಳಿಯಿಂದ ಸಾಗಿಸಲ್ಪಟ್ಟ ನುಣ್ಣನೆಯ ಮೆಕ್ಕಲು ಮತ್ತು ಜೇಡಿಮಣ್ಣಿನ ಕಣಗಳ ವ್ಯಾಪಕವಾದ ನಿಕ್ಷೇಪಗಳು. ಲೋಯೆಸ್ ನಿಕ್ಷೇಪಗಳು ವಿಶಾಲ ಪ್ರದೇಶಗಳ ಮೇಲೆ ದಪ್ಪ, ಫಲವತ್ತಾದ ಪದರಗಳನ್ನು ರೂಪಿಸಬಹುದು, ಸಾಮಾನ್ಯವಾಗಿ ಅವುಗಳ ಮೂಲದಿಂದ ಬಹಳ ದೂರದಲ್ಲಿ. ರಿಪ್ಪಲ್ ಗುರುತುಗಳು, ರಿಪ್ಪಲ್ ಮಾರ್ಕ್ಸ್, ಮರಳು ಅಥವಾ ಮೆಕ್ಕಲು ಹಾಸುಗಳ ಮೇಲ್ಮೈಯಲ್ಲಿ ರೂಪುಗೊಳ್ಳುವ ಸಣ್ಣ, ಅಲೆಯಂತಹ ಏಣುಗಳು ಗಾಳಿಯ ಹರಿವಿನ ದಿಕ್ಕಿಗೆ ಲಂಬವಾಗಿರುತ್ತವೆ. ಇವು ಏಯೋಲಿಯನ್ ನಿಕ್ಷೇಪಣ ಲಕ್ಷಣಗಳಲ್ಲಿ ಅತಿ ಚಿಕ್ಕ ಪ್ರಮಾಣದವು. ಈ ಭೂರೂಪಗಳು ನಿರಂತರವಾಗಿ ಗಾಳಿಯ ಶಕ್ತಿಯಿಂದ ರೂಪುಗೊಳ್ಳುತ್ತಾ ಮತ್ತು ಮರುರೂಪಗೊಳ್ಳುತ್ತಾ ಇರುತ್ತವೆ. ಇವುಗಳ ಉಪಸ್ಥಿತಿಯು ಹಿಂದಿನ ಮತ್ತು ಈಗಿನ ಗಾಳಿಯ ಮಾದರಿಗಳು ಮತ್ತು ಪರಿಸರ ಪರಿಸ್ಥಿತಿಗಳ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ನೀಡುತ್ತದೆ.
ಓಕೆ, ಇಲ್ಲಿ ಗಾಳಿಯ ನಿಕ್ಷೇಪದಿಂದ ಅಥವಾ ವಿಂಡ್ ಡೆಪಾಸಿಷನ್ನಿಂದ ಅಥವಾ ಗಾಳಿಯ ಸಂಚಯನ ಕಾರ್ಯದಿಂದ ಉಂಟಾಗುವಂಥ ಭೂಸ್ವರೂಪಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಕೊಟ್ಟಿದೆ. ಮುಖ್ಯವಾಗಿ ಮರಳು ದಿಬ್ಬಗಳು. ಮರಳು ದಿಬ್ಬಗಳು ಅದರಲ್ಲಿ ಸಹ ಹಲವಾರು ವಿಧಗಳಿರುತ್ತವೆ. ಬಾರ್ಚಾನ್ಗಳು, ಅಡ್ಡ ದಿಬ್ಬಗಳು, ರೇಖಾಂಶ ದಿಬ್ಬಗಳು, ಪ್ಯಾರಾಬೋಲಿಕ್ ದಿಬ್ಬಗಳು, ನಕ್ಷತ್ರಾಕಾರ ದಿಬ್ಬಗಳು, ಜೊತೆಗೆ ಲೋಯಸ್ಸು, ರಿಪ್ಪಲ್ ಗುರುತುಗಳು. ಓಕೆ, ಈ ಥರ ಏನಾಗುತ್ತೆ, ವಿಂಡ್ ಡೆಪಾಸಿಷನ್ನಿಂದ ಲ್ಯಾಂಡ್ ಫಾರ್ಮ್ ಆಗುವಂತಹ ಒಂದು types. Okay, land form types, wind deposited land form types. So ಇದನ್ನು ನಾವು ಇಲ್ಲಿ ಕೊಟ್ಟಿರುವಂತಹ ಆನ್ಸರ್ಗೂ ಮತ್ತು ನಮಗಲ್ಲಿ ಏನು ಕ್ವಶನಲ್ಲಿ ಕೊಟ್ಟಿರುವಂತಹ ಏನು ಆಪ್ಷನ್ಸಿಗೆ ನೋಡೋದಾದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಮರಳು ದಿಬ್ಬಗಳನ್ನು ಕೊಟ್ಟಿಲ್ಲ. ಜೊತೆಗೆ ಆ ಮರಳು ದಿಬ್ಬದ ವಿಧಗಳಾದಂತಹ ಬಾರ್ಚಾನ್ಗಳು, ಅಡ್ಡ ದಿಬ್ಬಗಳು, ರೇಖಾಂಶ ದಿಬ್ಬಗಳು, ಪ್ಯಾರೋಬಲಿಕ್ ದಿಬ್ಬಗಳು, ನಕ್ಷತ್ರಕ ದಿಬ್ಬಗಳು ಕೊಟ್ಟಿಲ್ಲ, ಲೋಯಸ್ ಕೊಟ್ಟಿಲ್ಲ, ರಿಪ್ಪಲ್ ಗುರುತುಗಳು ಕೊಟ್ಟಿಲ್ಲ. ಹಾಗಾದರೆ ಆನ್ಸರ್ ಏನಾಗುತ್ತೆ ಅಂತ ನೋಡ್ತಾ ಹೋಗೋಣ. ಬಟ್ ಗಾಳಿಯ ಸಂಚಯನದಿಂದ ಅಥವಾ ಗಾಳಿಯ ಒಂದು ನಿಕ್ಷೇಪದಿಂದ ರೂಪುಗೊಂಡ ಭೂರೂಪಗಳು ಯಾವಂದು, ಎಸ್ಪೆಷಲಿ ಮರಳು ದಿಬ್ಬಗಳು, ಸ್ಯಾಂಡ್ ಡ್ಯೂನ್ಸ್. ಓಕೆ, ಸ್ಯಾಂಡ್ ಡ್ಯೂನ್ಸಲ್ಲಿ ಹಲವಾರು ವಿಧಗಳಿದೆ. ಬಾರ್ಚನ್ಗಳು, ಅಡ್ಡ ದಿಬ್ಬಗಳು, ರೇಖಾಂಶ ದಿಬ್ಬಗಳು, ಪ್ಯಾರಾಬೋಲಿಕ್ ದಿಬ್ಬಗಳು, ನಕ್ಷತ್ರಾಕಾರ ದಿಬ್ಬಗಳು. ಈಗ ನೆಕ್ಸ್ಟ್ ಲೋಯಸ್ ಮತ್ತು ರಿಪ್ಪಲ್ ಗುರುತುಗಳು. ಓಕೆ, ಸೊ ಟೋಟಲ್ ಇದು ಮೇನ್ ಏನು ಫಿಸಿಕಲ್ ಜಿಯೋಗ್ರಫಿ ಕ್ವಶನ್ನು. ಇದನ್ನು ಇನ್ನೂ ಡೆಪ್ತಾಗಿ ನೀವು ಸ್ವಲ್ಪ ಇನ್ ಡೀಟೇಲ್ ಆಗಿ ನೀವು ಬೇಕಾದ್ರೆ ಇನ್ನು ಸ್ವಲ್ಪ ನಿಮ್ಮ ಎಕ್ಸ್ಪ್ಲನೇಷನ್ ನೀವು ಜೆಮಿನಿ ಬೇಕಾದ್ರೆ ನೋಡ್ಕೋಬೋದು. ಬಟ್ ಅಲ್ಲಿ ಕೊಟ್ಟಿರೋ ಆನ್ಸರ್ಸ್ಗೆ ಇದು ಸರಿಯಾದ ಆನ್ಸರ್ ಆಗುತ್ತೆ. ಬಟ್ ಅಲ್ಲೇನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ಏನು ಕೇಳಿದ್ದಾರೆ, ಗಾಳಿಯ ಸಂಚಯನದ ಉಂಟಾಗುವ ಭೂಸ್ವರೂಪಗಳು ಯಾವ ಈ ಕೆಳಗಿನ ಯಾವ ನಿರ್ಮಾಣ ಆಗ್ತದೆ ಕೇಳಿದರೆ, ಸೊ ಯಾವುದೇ ಕಾರಣಕ್ಕೂ ಶಿಲಾ ಬೆಟ್ಟ ನಿರ್ಮಾಣ ಆಗಲ್ಲ, ಶಿಲಾ ಅಂಕಣ ನಿರ್ಮಾಣ ಆಗಲ್ಲ, ಅಣಬೆ ಆಕಾರ ಶಿಲೆ ನಿರ್ಮಾಣ ಆಗಲ್ಲ, ಪ್ರಾಂಗಣ ಶಿಲಾ ಶೆಕೆ ನಿರ್ಮಾಣ ಆಗಲ್ಲ. ಹಾಗಾಗಿ ಆನ್ಸರ್ ಏನಾಗುತ್ತೆ, ಯಾವುದು ಸರಿಯಾಗಿಲ್ಲ. ಸೊ ಆನ್ಸರ್ ಯಾವುದು ಸರಿಯಾಗಿಲ್ಲ. ಗಾಳಿಯ ಸಂಚಯನ ಕಾರ್ಯದಿಂದ ನಿರ್ಮಾಣವಾಗುವ ಭೂಸ್ವರೂಪಗಳಂದರೆ ಮರಳು ದಿಬ್ಬಗಳು. ಓಕೆ, ಈ ಕ್ವಶನ್ ಏನಾದರೂ ಹೇಳ್ಬೇಕನ್ಸರೆ ಖಂಡಿತ ಕಾಮೆಂಟ್ ಮಾಡಿ.
ಏನಾದ್ರು ಇದ್ರ ಬಗ್ಗೆ ಡೌಟ್ ಇದೆ ಸರ್, ಎಕ್ಸ್ಪ್ಲೇನ್ ಮಾಡಿ ನನಗೆ ಕಮೆಂಟಲ್ಲಿ. ಜೊತೆಗೆ ಏನಾದರೂ ಇನ್ನು ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಬೇಕಂದ್ರೆ ಖಂಡಿತ ತಿಳಿಸಿ ಅಂತ ಹೇಳ್ತಾ ಈ one question with explanation with AI tool ಇಲ್ಲಿಗೆ ಮುಗಿಸ್ತೀನಿ. ಇದೇ ಥರ ಒಂದೊಂದೇ ಕ್ವಶನ್ಸ್ ನಾನು ವಿತ್ AI tool ಬಳಸ್ಕೊಂಡು ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಡುವಂಥ ಕೆಲಸ ಮಾಡ್ತೀನಿ. ಜೊತೆಗೆ ಏನಾದರೂ important topics of interrelated in current events related ಆಗಿದ್ರೆ ಅದನ್ನು ಸಹ ಇನ್ ಡೀಟೇಲ್ ಕೊಡೋ ಕೆಲಸ ಮಾಡ್ತೀನಿ. ಜೊತೆಗೆ as it is subject class ಸಹ ನಾನು ಮಾಡ್ತಾ ಇದ್ದೀನಿ. ನಾನು ವೀಡಿಯೋಸ್ಗಳು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಮ್ಮ ಪ್ಲೇಲಿಸ್ಟಲ್ಲಿ. ಒಟ್ಟು ಏನು ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಏನು ಬೇಕೋ ಅದನ್ನು ನಾನು ಕೊಡುವಂಥ ಕೆಲಸವನ್ನು, ನಾನು ಚಾನಲ್ ಮಾಡುವಂಥ ಕೆಲಸ ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಕ್ಲಾಸ್ ಇಲ್ಲಿ ಮುಗಿಸ್ತೀನಿ. Once again, all of you, thank you.